ಚಿತ್ರರಂಗದಲ್ಲಿ ನಡಿ ಅಂತ ಹೇಳಬಾರ್ದು, ನಾಯಕಿ ಅಂತ ಹೇಳಬೇಕು. ದೊಡ್ಡ ಲೆವೆಲಲ್ಲಿ ಟಾಲ್ ಲೀಡರ್ ಅಂತ ಹೇಳ್ತೀವಿ. ಆ ಲೆವೆಲಲ್ಲಿ ಅವರಿಗೊಂದು ಸಪ್ರೇಟಾಗಿ ಒಂದು ಸ್ಥಾನ ಇದೆ. ಅವರ ಸಾಧನೆಯನ್ನು ಯಾರು ಒಬ್ಬರನ್ನು ಮಾಡೋಕ್ಕೆ ಬರಲ್ಲ. ಸುಮಾರು 200 ಮೂವಿಗಳಲ್ಲಿ ಹೀರೋನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಾನು ಒಂದೇ ಒಂದು ಇನ್ಸಿಡೆಂಟ್ನ ನಿಮಗೆ ಇವಾಗ ಹೇಳಬೇಕಂತ. ಮಾಜಿ ಮುಖ್ಯಮಂತ್ರಿ ಅಮ್ಮ ಅವರು ಒಂದು ಸಾರಿ ಮೈಸೂರಿನಿಂದ ಒಂದು ಹುಡುಗಿನ ಕರ್ಕೊಂಡು ಬನ್ನಿ ಅಂತ ಹೇಳಿದರು. ಆ ಹುಡುಗಿ ಭಿಕ್ಷಾ ಪಡೆದು ಡಿಸ್ಟೆನ್ಷನ್ ಬಂದರು, ನಾಗರತ್ನ ಅಂತ. ಅವ್ರನ್ನ ಕರ್ಕೊಂಡು ಹೋಗಿದ್ದೆ. ಅವರು ಫರ್ದರ್ ಎಜುಕೇಷನ್ಗೆ ಹೆಲ್ಪ್ ಮಾಡಿದರು. ಅಮ್ಮ ಅವರು ಹಣ ಕೊಟ್ಟರು, ಹೆಲ್ಪ್. ಆವಾಗ ಆ ಹುಡುಗಿ ಹತ್ರ ಏನಮ್ಮ ಅವ ಪೇರು, ಕಂಪ್ಲೀಟ್ ಅವ್ರಿಗೆ ತಮಿಳ್ ಬರಲ್ಲ. ಜಯಲಲಿತಾ ಅವ್ರು ಕೇಳ್ತಾ ಇದ್ದಾರೆ. ಅವಳೇನು ಮಾಡಿದ್ರು, ನಾನು ಹೇಳಿದೆ ಅವ್ರಿಗೆ ತಮಿಳ್ ಬರಲ್ಲಮ್ಮ ಅಂತೇಳಿ. ನಾನು ಕನ್ನಡ ಮಾತಾಡ್ತೀನಿ ರೀ ಅಂತೇಳಿ ಏನಮ್ಮ ಹೆಸರು ಅಂತ ಶುರು ಮಾಡಿ, ಹೆಸರು ಅಂತ ಶುರು ಮಾಡಿ, ಹೆಂಗೆ ಓದಿದ್ರ ನೀವು, ಭಿಕ್ಷಾ ಪಡೆದು ರೋಡಲ್ಲಿ ಬೀದಿಯಲ್ಲಿ ಕಷ್ಟ ಬಿದ್ದು ಹಿಂಗೆಲ್ಲ ಮಾಡಿದ್ರ. ಅವರೆಲ್ಲ ಆ ಕತೆ ಪಾಪ ಪೊಲೀಸ್ ಒದಗಿ ತಿಂದಿದ್ದೀನಿ, ಕಾಲಲ್ಲಿ ಏಟಾಗಿತ್ತು, ರೋಡಲ್ಲಿ ಅಲ್ಲಿ ಈ ಥರ ಕಷ್ಟ ಬಿದ್ದು ಬಂದಿದ್ದೀನಿ ಅಂತ ಪೊಲೀಸ್ ಆಗಬೇಕು ನನಗೆ ಅಂತ ಹೇಳಿದರು. ಇವತ್ತು ಅವರು ವಕೀಲಾಗಿದ್ದಾರೆ. ಆವಾಗ ಇದಾದ ಮೇಲೆ ನಾನೇನು ಮಾಡಿದೆ, ಅವರು ಜಯಲಲಿತಾ ಅಮ್ಮ ಹತ್ರ, ನಮ್ಮ ಲೀಡ್ರ್ ಹತ್ರ, ನಾಯಕಿ ಹತ್ರ, ಅಮ್ಮ ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಾ ನೀವು, ನಾನು ಇವತ್ತೇ ಕೇಳಿದೆ, ನೀವು ಯಾವ ಭಾಷೆ ಮಾಡಿದ್ರೂ ತಾಯಿ ಭಾಷೆ ಆಗಿರ್ತದೆ, ಪರ್ಟಿಕ್ಯುಲರ್ಲಿ ಕನ್ನಡ ಸೂಪರಾಗಿ ಮಾತಾಡಿದ್ದೀರಾ ಅಂತ ಹೇಳಿದೆ. ಆವಾಗ ಅವರು ಹೇಳಿದ ಉತ್ತರ ನನಗೆ ಇವತ್ತಿನ ನೆನಪಿದೆ. ಎಲ್ಲಿ ಪುಗಳಿಂದ ಯಾರೇನು ಬಂದರೆ ಮಾತಾಡೋಕ್ಕೆ ನಮಗೆ ಒಂದು ಅವಕಾಶ, ಚಾನ್ಸು ಸರ್ ಕನ್ನಡದಲ್ಲಿ ಅವರು ಯಾವಾಗಲೂ ಒಂದು ಸಾರಿ ಬರ್ತಾರೆ, ಅದರಿಂದ ನಮಗೆ ಆ ಸಂದರ್ಭ ಸಿಗ್ತದೆ ಅಂತ ಹೇಳಿ ಅವರು ಅವತ್ತು ಮೆನ್ಷನ್ ಮಾಡಿದ್ದು ನಮ್ಮ ಇವತ್ತಿಲ್ಲ ನಾಯಕಿ ಸರೋಜಾದೇವಿ ಅವರ ಹೆಸರನ್ನು. ಅಷ್ಟೊಂದು ಕ್ಲೋಸ್ ಆಗಿ ಅಮ್ಮ ಥರ ಅವರಿದ್ದರು. ಅದೇ ಥರ ಕ್ರಾಂತಿ ನಾಯಕರು ಪುರಚಿತ್ರ ಇವರು MGR ಅವರ ಜೊತೆಗೆ 26 ಮೂವಿಗಳು ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಮಾಡಿದ್ದಾರೆ. 26 100 ಡೇಸ್ ಹೋಗಿದೆ movie, the successful movies. The songs ಎಲ್ಲ ಇವತ್ತೂ ಮರೆಯೋಕ್ಕಾಗಲ್ಲ, ಮರೆಯಲಾರೆ. That is a beautiful songs. So ಅದು ಒಂದು ಮಾತ್ರ ಇಲ್ಲ, more than 200 movies totally, ಸುಮಾರು 300 ಮೂವಿಗಳಿರಬೇಕು. ಅವರು ಏನಂತ ಹೇಳಿದ್ರು, ನಾನು ಇವತ್ತು ಸರೋಜಾದೇವಿ ಅವರು ಭಾಗ್ಯ ಅಂತ ಹೇಳ್ತೀನಿ.
AIADMK secretary.
ಹೌದು ಸರ್, ನಾವು ADMK ಪರವಾಗಿ ಗಾರ್ಡನ್ ಮಾಡಿ ಪುಗಳೇಂದಿ.
ತಮ್ಮ ಹೆಸರು ಸರ್?